ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯ ನಿರಾಶ್ರಿತರ ನಿವೇಶನಗಳ ನಿರ್ಮಾಣದ ಟೆಂಡರ್ ಅನ್ನ ದುಡ್ಡಿನ ದುರಾಸೆಗೆ ನಕಲಿ ದಾಖಲೆಗಳನ್ನ ಸಲ್ಲಿಸಿರುವ ಗುತ್ತಿಗೆದಾರನಿಗೆ ಕಾಮಗಾರಿಯ ಅನುಮೋದನೆ ಮಾಡಿ ದೀನ ದಲಿತರ ಹಣವನ್ನ ದೋಚುತ್ತಿರುವ ಸುಧೀರ್ನನ್ನ ಸೇವೆಯಿಂದ ಅಮಾನತು ಮಾಡಲು ಒತ್ತಾಯಿಸಿ ಇಂದು ಮಧ್ಯಾಹ್ನ ಕೇಂದ್ರ ಕಚೇರಿ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿ ಶೇಷಾದ್ರಿಪುರಂನಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿದೆ. ಕಲಬುರಗಿ ಭಾಗದ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿ ವತಿಯಿಂದ ನಿರಾಶ್ರಿತರಿಗೆ ನಿವೇಶನ ನಿರ್ಮಿಸಲು ಎಸ್ಎಂಸಿ ಕನ್ಸ್ಟ್ರಕ್ಷನ್ನ ಗುತ್ತಿಗೆದಾರನು ನಕಲಿ ದಾಖಲೆಗಳನ್ನ ಸಲ್ಲಿಸಿ ಟೆಂಡರ್ ಪಡೆದಿರೋದ್ರಿಂದ ಇವನ ಇಎಂಡಿ ಮುಟ್ಟುಗೋಲು ಹಾಕಿಕೊಳ್ಬೇಕು ಹಾಗೂ ಇವನ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಮತ್ತು ಇವನ ಸಂಸ್ಥೆಯನ್ನ ಕಪ್ಪು ಪಟ್ಟಿಗೆ ಸೇರಿಸಲು ಒತ್ತಾಯಿಸಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನ ನಿರ್ಮಾಣ ಮಾಡದೆ ಫಲಾನುಭವಿಗಳ ಹಣವನ್ನ ಭ್ರಷ್ಟ ಮತ್ತು ದಲಿತ ವಿರೋಧಿ ಸುಧೀರ್ ಅವರು ಖಾಸಗಿ ವ್ಯಕ್ತಿಗಳ ಖಾತೆಗೆ ಹಣವನ್ನ ಜಮಾ ಮಾಡಿ ಗುತ್ತಿಗೆದಾರನು ಆದ ಎಸ್ಎಂಸಿ ಕನ್ಸ್ಟ್ರಕ್ಷನ್ ಮಾಲೀಕರ ಹೊಟ್ಟೆ ತುಂಬಿಸಿರುವ ಈ ಭ್ರಷ್ಟನ ವಿರುದ್ಧ ಕೂಡಲೇ ಎಫ್ಐಆರ್ ದಾಖಲಿಸಲು ಒತ್ತಾಯಿಸಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿದೆ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರದವರಿಗೆ. ನನ್ನ ಹೆಸರು ಶ್ರೀನಾಥ್ ಅಂತ, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಆರ್ ಟಿ ಐ ಕಾರ್ಯಕರ್ತರು. ಈ ಒಂದು ಕಳ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಭ್ರಷ್ಟಾಚಾರ ನಡೀತಲೇ ಬರ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಈ ಹೈದರಾಬಾದಿಂದ ಬಂದಂಥ ಒಬ್ಬ ಗುತ್ತಿಗೆದಾರ S M C projects Syed Mannan ಅನ್ನೋ ಗುತ್ತಿಗೆದಾರರು ಹಾಗೂ ಇತ್ತೀಚೆಗೆ ಬಂದಂತಹ ಪ್ರಭಾರಿ ಮುಖ್ಯ ಅಭಿಯಂತರಾದಂತಹ ಶ್ರೀಯುತ ಸುಧೀರ್ ಅವರು ಸೇರಿಕೊಂಡು ಸರ್ಕಾರದ ಹಣ ಮತ್ತು ಸಾರ್ವಜನಿಕರ ಹಣವನ್ನು ದುರುಪಯೋಗ ಮಾಡಿ ಕೋಟಿಗಟ್ಟಲೆ S T P T S P ಗ್ರಾಂಟನ್ನು ಹಗರಣ ಮಾಡಿದ್ದಾರೆ. ಯಾವುದೇ ಮನೆಗಳು ಕಟ್ಟದೇ ಇದ್ರೂ ಕೂಡ ಆ ಕಟ್ಟಿದ್ದೀವಿ ಅಂತ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವರು ಅದನ್ನು ಕಳೆದ ಒಂದು ಐದು ತಿಂಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಕೋಟಿ ನಕಲಿ ಬಿಲ್ಲನ್ನು ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ಗುತ್ತಿಗೆದಾರ ಈ ಟೆಂಡರಿಗೆ ತಗೊಳ್ಳೋಕ್ಕೆ ಪಡೆದಿರುವಂತಹ ದಾಖಲೆಗಳು ಕೂಡ ಎಲ್ಲವೂ ನಕಲಿಯಾಗಿದ್ದಾವೆ. ಇದನ್ನು ಯಾರೂ ಕೂಡ ತನಿಖೆ ಮಾಡಿ ಅಂತ ದೂರು ಕೊಟ್ಟು ಕೂಡ ಇವತ್ತಿಗೂ ತನಿಖೆ ಮಾಡೋದು ಇರೋದಕ್ಕೋಸ್ಕರ ನಾನು ಮಾಧ್ಯಮದವರ ಮುಖಾಂತರ ಇದನ್ನು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದಿರೋದ್ರಿಂದ ದಯಮಾಡಿ ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಹಾಗೂ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ತನಿಖೆ ಒಳಪಡಿಸಬೇಕು. ಈ ಸೈಯದ್ ಮನ್ನನ್ನು ಮತ್ತು ಸುಧೀರ್ ಅವರು ಸೇರಿ ಮಾಡಿರುವಂಥ ಭ್ರಷ್ಟಾಚಾರವನ್ನು ಇಡೀ ರಾಜ್ಯದ ಜನತೆ ತೋರಿಸ್ಬೇಕು ಅನ್ನೋದು ನನ್ನ ಈ ಹೋರಾಟದ ಉದ್ದೇಶವಾಗಿ ಈ ಮೂಲಕ ತಮ್ಮಲ್ಲೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಇದನ್ನು ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ದಯಮಾಡಿ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ತನಿಖೆ ಒಳಪಡಿಸಲೇಬೇಕು ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ಈ ಟೆಂಡರ್ ಭ್ರಷ್ಟಾಚಾರ ಯಾವ ಮುಖಾಂತರ ಆಗಿದೆ ಸರ್? ಟೆಂಡರಲ್ಲಿ ಆಗಿದೆಯೋ?
ಟೆಂಡರ್ ಟೆಂಡರಲ್ಲೂ ಆಗಿದೆ. ಇತ್ತೀಚಿನ ದಿನದಲ್ಲಿ ಕಳೆದ ಐದು ತಿಂಗಳಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ಕೋಟಿ ನಕಲಿ ಬಿಲ್ ಕೊಟ್ಟಿದ್ದಾರೆ. ಮುಖ್ಯವಾಗಿ ಗುಲ್ಬರ್ಗ ಭಾಗದ ಶಾಪುರ, ಆಳಂದ, ಮತ್ತೆ ಸುರ್ಪುರ, ಕಲಗಿ ಮತ್ತೆ ಕಲಬುರಗಿದಲ್ಲಿ ಮನೆಗಳೇ ಕಟ್ಟಿಲ್ಲ ಇನ್ನು.
ಕಲಗಿ ಕಲಗಿ
ಆರ್ ಡಿ ನಂಬರ್ಗಳು ಬೋಗಸ್ ಮಾಡಿದ್ದಾರೆ. ಹಿಂದೆ ಇದ್ದಂತಹ ರೇಸ್ ಸ್ಕೀಮ್ಗಳಲ್ಲಿ ಇದ್ದಂತಹ ಮನೆಗಳಿಗೆ ಈ ಮತ್ತೆ ಬಿಲ್ ಕೊಟ್ಟಿದ್ದಾರೆ. ಯಾವುದೇ ಕಾಮಗಾರಿ ನಡೆದಿಲ್ಲ. ಡಿ ಡಿಗಳನ್ನೆಲ್ಲ ನಕಲಿ ಡಿ ಡಿಗಳು ಕೊಟ್ಟಿದ್ದಾರೆ. ಯಾರ್ದೋ ಹೆಸರು ಡಿ ಡಿಗಳನ್ನ ತಗೊಂಬಂದು ಯಾರಿಗೋ ದುಡ್ಡು ಮಾಡ್ತಾರೆ. ನಾಲ್ಕು ಲಕ್ಷ ರೂಪಾಯಿ ದುಡ್ಡನ್ನು ಸರ್ಕಾರ ಕೊಡೋದನ್ನು ಡಿ ಡಿ ಕೊಟ್ಟಿರೋರೇ ಒಬ್ರು, ದುಡ್ಡು ಬಂದಿರೋದೇ ಇನ್ನೊಬ್ರ ಹೆಸರಿಗೆ ಬಂದಿದೆ. ಈ ಥರ ತುಂಬ ಹಗರಣ ನಡೆದಿದೆ. ಆ ದಾಖಲೆ ಎಲ್ಲ ಸವಿಸ್ತಾರವಾಗಿ ನಾನು ಇದನ್ನು ಇಟ್ಟಿದ್ದೀನಿ, ಇದನ್ನು ಕೊಡ್ತಾ ಇದ್ದೀನಿ ಮಾಧ್ಯಮದವರಿಗೆ.
ಯಾರ ಮೇಲೆ ಆತಂಕ ಇದು ಕೊಡ್ತಾರೆ, ಸಂಖ್ಯೆ ಪಡ್ತಾರೆ ಸರ್? ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇರ್ಬೋದು ಅಂತ.
ನೂರಕ್ಕೆ ನೂರು ಸತ್ಯವಾಗಿ ಶಾಮೀಲಾಗಿದ್ದಾರೆ. ಯಾರು ಎಕ್ಸ್ಪೆಷಲಿ ಆಗಿ ಶ್ರೀಯುತ ಸುಧೀರ್ ಅವರು ಮತ್ತೆ ಈ ಸೈಯದ್ ಮನ್ನನ್ ಅನ್ನೋ ಗುತ್ತಿಗೆದಾರರು, ನಕಲಿ ಗುತ್ತಿಗೆದಾರ ಅಂತ ಹೇಳಕ್ಕೆ ಬಯಸ್ತೀನಿ ಇದನ್ನ ವಿಚಾರದಲ್ಲಿ ನಾನು. ನಮಸ್ತೆ.
ಈಗ ನಾವು ಏನು ಶ್ರೀನಾಥ್ ಆರ್ ಟಿ ಐ ಕಾರ್ಯಕರ್ತ ಮತ್ತು ಸಾಮಾಜಿಕ ಕಾರ್ಯಕರ್ತ ಆ ವ್ಯಕ್ತಿ ಪರವಾಗಿ ನಾವು ಕರ್ನಾಟಕ ಹಿಂದೂ ಸಂಘಟನೆಗಳ ವತಿಯಿಂದ ಸೊ ಇವತ್ತು ಹಲವಾರು ಮುಖಂಡರು ಕೂಡ ಆ ವ್ಯಕ್ತಿಗೆ ನಾವು ಬೆಂಬಲವಾಗಿ ನಾವು ಕೂಡ ಬಂದಿದ್ದೀವಿ. ಕಾರಣ ಇಷ್ಟೇ, ಭಾಳ ಪ್ರಮುಖವಾಗಿ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹಣ ಬಹಳ ದುರು ದೊಡ್ಡ ಮಟ್ಟದ ದುರುಪಯೋಗ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಆಗಿರೋದ್ರ ದೃಷ್ಟಿಯಿಂದ ನಾವೆಲ್ಲ ದಲಿತ ಪರ ನಾಯಕರುಗಳು, ಕನ್ನಡಪರ ನಾಯಕ ನಾಯಕರುಗಳು ಹಾಗೆ ಪ್ರಗತಿಪರ ನಾಯಕರು ಎಲ್ಲರೂ ಕೂಡ ಇವತ್ತು ಒಟ್ಟಿಗೆ ಸೇರಿ ಈ ಒಂದು ಭ್ರಷ್ಟಾಚಾರನ ಖಂಡಿಸುವಂಥ ಕೆಲಸ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಒಂದು ಕರೆದಿರುವಂಥದ್ದು. ಇಲ್ಲಿ ಪ್ರಭಾರ ಮುಖ್ಯ ಅಭಿಯಂತರರಾದಂಥ ಸುಧೀರ್ ಅವರು ಯಾವುದೇ ಕಾಮಗಾರಿ ಮಾಡದೆ ಕಲಬುರಗಿ ಭಾಗದ ಮೂರು ಕ್ಷೇತ್ರಗಳಲ್ಲಿ ಆಳಂದ, ಶಹಾಪುರ, ಕಲಗಿ ಮತ್ತು ಗುರುಮಿಟ್ಟಲ್ ಈ ಒಂದು ಪ್ರದೇಶಗಳಲ್ಲಿ ಸುಮಾರು ಮೂವತ್ತ ಮುನ್ನೂರ ಎಂಬತ್ತೆಂಟು ಕೋಟಿಗಳ ಕಾಮಗಾರಿಯಲ್ಲಿ ಸುಮಾರು ಮೂವತ್ತು ಕೋಟಿಗಳಷ್ಟು ಯಾವುದೇ ಕಾಮಗಾರಿ ಮಾಡದೆ, ಯಾವುದೇ ಒಂದು ಜಿ ಪಿ ಎ ಇಲ್ಲದೆ ಎಲ್ಲವನ್ನು ದುಡ್ಡು ಅನಾ ಅನಾಮಿಕ ವ್ಯಕ್ತಿಗಳಿಗೆ ಅಕೌಂಟಿಗೆ ಒಂದು ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದಾರೆ. ಈ ವಿಚಾರವಾಗಿ ನಾವು ಪ್ರಸಾದ್ ಅಭಯ ಏನು ಈಗ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳ ಚೇರ್ಮನ್ ಆದಂಥ ಅವರಿಗೆ ನಾವು ಲೆಟರ್ ಕೊಟ್ಟರು ಕೂಡ ಅವರು ಯಾವುದೇ ಥರ ಕ್ರಮ ತೆಗೆದುಕೊಂಡಿರಲ್ಲ. ಮತ್ತು ವೆಂಕಟೇಶ್ ಈ ಒಂದು ಇಲಾಖೆಯ ಕಮಿಷನರ್ ಆದಂಥ ವೆಂಕಟೇಶ್ ಅವರು ಕೂಡ ಕೊಟ್ಟಿದ್ದೀವಿ, ಅವರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಆದರೂ ಕೂಡ ಈ ಭ್ರಷ್ಟಾಧಿಕಾರಿಯನ್ನ ಇಲ್ಲೇ ಮುಂದುವರಿಸುವಂಥ ಪ್ರಕ್ರಿಯೆ ಮಾಡ್ತಾ ಇರೋದು ಭಾಳ ನಮಗೆ ಒಂದು ಅಪನಂಬಿಕೆ ಮತ್ತು ಒಂದು ನಂಬಿಕೆ ದ್ರೋಹ ಮಾಡ್ತಾ ಇರೋವಂಥದ್ದು ಆಗ್ತಾ ಇದೆ. ಹಾಗಾಗಿ ನಾವು ಈ ಮಾಧ್ಯಮದ ಮುಖಾಂತರ ಕೂಡಲೇ ಆ ವ್ಯಕ್ತಿನ ಸಸ್ಪೆಂಡ್ ಮಾಡಬೇಕು ಮತ್ತು ಈ ಏನು ಭ್ರಷ್ಟಾಚಾರನ ಒಂದು ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕಂತೇಳಿ. ಆಮೇಲೆ ಸಂಬಂಧಪಟ್ಟ ಸಚಿವರು ಜಮೀರ್ ಅಹಮದ್ ಅವರು ಕೂಡ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ. ಜಮೀರ್ ಅಹಮದ್ ಅವರು ಇಲಾಖೆಯಲ್ಲಿ ಪ್ರತಿ ಇಲಾಖೆ ಪ್ರತಿ ನಿಗಮ ಮಂಡಳಿಯಲ್ಲೂ ಕೂಡ ಪದೇ ಪದೇ ಈ ತರ ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ರು ಕೂಡ ಜಮೀರ್ ಅಹಮದ್ ಅವರು ಯಾಕೆ ಸುಮ್ಮನೆ ಇದ್ದಾರೆ ಅಂತೇಳಿ ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇವತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಲ್ಲಿ ಬಹಳ ದೊಡ್ಡ ಮಟ್ಟದ ಟೆಂಡರ್ ಆಗಿದಂತೂ ಇತ್ತೀಚೆಗಷ್ಟೇ ಬೆಳಕಿಗೆ ಬಂತು, ಅದರಲ್ಲೂ ಕೂಡ ಸುಮ್ಮನೆ ಇದ್ದಾರೆ. ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಂತೂ ಪದೇ ಪದೇ ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ರು ಕೂಡ ಇರುವಂಥ ಅಧಿಕಾರಿಗಳನ್ನೇ, ಕೋಟಿಗಟ್ಟಲೆ ಲೂಟಿ ಹೊಡೆದಿರುವಂಥ ಅಧಿಕಾರಿಗಳನ್ನೇ ಮುಂದುವರಿಸ್ತಾ ಇರುವಂಥ ಉದ್ದೇಶ ಬಂದು ನಮಗೆ ಈ ಒಂದು ಭ್ರಷ್ಟಾಚಾರದಲ್ಲಿ ಜಮೀರ್ ಅಹಮದ್ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಿ ಒಂದು ಸಂಶಯ ಬರ್ತಾ ಇದೆ. ಕೂಡಲೇ ದಯಮಾಡಿ ತಮ್ಮ ಮಾಧ್ಯಮಗಳ ಮುಖಾಂತರ ಜಮೀರ್ ಅಹಮದ್ ಅವರನ್ನು ಗಮನಿಸ್ತಾ ಇದ್ರೆ ಕೂಡಲೇ ಪ್ರಭಾರ ಮುಖ್ಯ ಅಭಿಯಂತರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಿ ಈ ಒಂದು ಭ್ರಷ್ಟಾಚಾರಕ್ಕೆ ತನಿಖೆಗೆ ಒಳಪಡಿಸ್ಬೇಕಂತೇಳಿ ಈ ಮುಖ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಸರ್, ಯಾರಿಗೆ ಕೊಡ್ತೀರಾ ಸರ್ ಕಂಪ್ಲೇಂಟು?
ಈಗ ಆಲ್ರೆಡಿ ನಾವು ಮುಖ್ಯ ಅಭಿಯಂತರರು ಕೊಟ್ಟಿದ್ದೀವಿ, ಕ್ರಮ ತಗೊಂಡಿಲ್ಲ. ಹಾಗೆ ಕಮಿಷನರ್ ಕೊಟ್ಟಿದ್ದೀವಿ, ಅವರು ಏನು ಕ್ರಮ ತಗೊಂಡಿಲ್ಲ. ಮತ್ತೆ ಈ ಒಂದು ಇಲಾಖೆಯ ಆ ಏನು ಇತ್ತೀಚೆಗಷ್ಟೇ ಆಯ್ಕೆಯಾದಂಥ ಯಾರು ಚೇರ್ಮನ್ರು ಕೂಡ ಪ್ರಸಾದ್ ಅಬ್ಬಯ್ಯ ಅವರು ಕೊಟ್ಟಿದ್ದೀವಿ, ಅವರು ಕೂಡ ಕ್ರಮ ತಗೊಳ್ತಾ ಇಲ್ಲ.
ರಾಜ್ಯಪಾಲರಿಗೆ ಕೊಟ್ಟಿದ್ದೀನಿ.
ಸೊ ಹಾಗಾಗಿ ಈಗ ಎಲ್ಲ ಒಂದೇ.
ಅಧಿಕಾರಿಗಳೆಲ್ಲ ಒಂದೇ ಅಂತ ನೀವೇ ಹೇಳಿದ್ರಿ, ಅವ್ರು ಕೊಟ್ರೆ ಯಾವ ನ್ಯಾಯ ಸಿಗುತ್ತೆ ಸರ್?
ಈಗ ನಾನು ಈ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ಈಗ ಈ ನಿಮ್ಮ ಮಾಧ್ಯಮ ಪತ್ರಿಕಾಗೋಷ್ಠಿ ಮುಗಿದ ಕೂಡಲೇ ನಾನು ಜಮೀರ್ ಅಹಮದ್ ಅವರಿಗೆ ಈ ಒಂದು ದೂರನ್ನು ಸಲ್ಲಿಸುವಂಥ ಕೆಲಸ ನಾನು ಮಾಡ್ತೀನಿ.
ಲೋಕಾಯುಕ್ತ.